ಒಂದಿಷ್ಟು ಫ್ಯಾನ್ಸ್ ಫಿದಾ ಆಗುವಂತ ಕೆಲಸ ಆಗಿದ್ದಾರೆ. ಇದೀಗ ಗಿಲ್ಲಿ ನಟ ಹೊಡೆಯುವಂತ ಮಾಸ್ ಡೈಲಾಗ್ಗೆ ಫ್ಯಾನ್ಸ್ ಫಿದಾ ಆಗಿರುವಂತದ್ದು. ಡೈಲಾಗ್ ಹೊಡೆಯೋದಕ್ಕೂ ಸೈ, ಕೌಂಟರ್ ಕೊಡೋದಕ್ಕೂ ಸೈ. ಇಲ್ಲಿ ನೋಡ್ತಾ ಹೋದ್ರೆ ಪುಷ್ಪ ಸಿನಿಮಾದ ಒಂದಿಷ್ಟು ಡೈಲಾಗ್ ಹೇಳಿದಂತ ಗಿಲ್ಲಿ ನಟ, ಕಾಡಲ್ಲಿ ಪ್ರಾಣಿಗಳು ಎರಡು ಹೆಜ್ಜೆ ಹಿಂದೆ ಹೋದ್ರೆ ಹುಲಿ ಬಂದಿದೆ ಅಂತ ಅರ್ಥ, ಅದೇ ಹುಲಿನೇ ಎರಡು ಹೆಜ್ಜೆ ಹಿಂದೆ ಹೋದ್ರೆ ಗಿಲ್ಲಿ ಬಂದವನೇ ಅಂತ ಅರ್ಥ. ನೋಡಿ ಅಷ್ಟರ ಮಟ್ಟಿಗೆ. ಸೊ ಈ ಡೈಲಾಗ್ಗಳಿದಾವೆಲ್ಲ, ಈ ಪ್ರೀತಿ ಇದೆಯಲ್ಲ, ಅದು ಗಿಲ್ಲಿ ಪಡ್ಕೊಂಬಂದಿದ್ರಿ, ಅವರು ಮಾಡಿರುವಂಥದ್ದು. ಸೊ ಕೆಲವೊಂದಿಷ್ಟು ಜನ ಫ್ಯಾನ್ಸ್ಗಳು ಕೂಡ ಬಹಳಷ್ಟು ರೀತಿಯಾಗಿ ಅವನ ಮೇಲೆ ಡೈಲಾಗ್ಗಳು ಬರೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ, ಅವನ ಮೇಲೆ ಬಹಳಷ್ಟು ಪ್ರೀತಿಯನ್ನು ತೋರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದೆಷ್ಟೋ ಸಾಂಗ್ಗಳನ್ನು ಬರೆದಿದ್ದಾರೆ, ಟ್ಯಾಟುಗಳು ಹಾಕೋತಾ ಇದ್ದಾರೆ, ಗಿಲ್ಲಿನೇ ಗೆಲ್ಲಬೇಕು ಅಂತ ಅದೆಷ್ಟೋ ದೇವಸ್ಥಾನಗಳಿಗೆ ಹೋದಂಥ ಸಂದರ್ಭದಲ್ಲೂ ಕೂಡ ಫೋಟೋನ ಇಟ್ಟು ಅರ್ಚನೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಉಳಿದ ರಾಜ್ಯದಲ್ಲೂ ಕೂಡ ಗಿಲ್ಲಿ ಹವಾವನ್ನು ವ್ಯಕ್ತವಾಗ್ತಾ ಇದೆ. ಬೇರೆ ಬೇರೆ ದೇಶಗಳಲ್ಲೂ ಕೂಡ ಒಂದು ಕಡೆ ಗಿಲ್ಲಿ, ದುಬೈಯಲ್ಲೂ ಕೂಡ. ಸೊ ಬೇರೆ ಬೇರೆ ಏನು ಫ್ಯಾನ್ಸ್ಗಳಿದ್ದಾರೆ, ಕರ್ನಾಟಕ ಅಲ್ಲ ಇಡೀ ದೇಶಾದ್ಯಂತ ಅಭಿಮಾನಿಗಳು ಇರುವಂಥದ್ದು ಗಿಲ್ಲಿಗೆ. ಹೊರದೇಶದಲ್ಲೂ ಕೂಡ ಗಿಲ್ಲಿ ಫ್ಯಾನ್ಸನ್ನ ತಮ್ಮ ಫ್ಯಾನ್ಸ್ ಆಗಿ ನೋಡ್ಕೊಳ್ತಾ ಇದ್ದಾರೆ. ಸೊ ಆ ರೀತಿಯಾಗಿರಿ. ಸೊ ಈಗ ನೋಡಿ ಮತ್ತೊಂದು ಕಡೆ ಗಮನಿಸ್ತಾ ಹೋದ್ರೆ ಗಿಲ್ಲಿ ನಟ ಫ್ಯಾನ್ಸ್ ಬಿಗ್ ವಾರ್ನಿಂಗ್ ಒಂದ್ ಕಡೆ ಅಂತಾನೆ ಹೇಳ್ಬೋದು. ಇಲ್ಲಿ ಅಶ್ವಿನಿ ಗೌಡ ಗೆಲ್ಲಿಸಲು ಪ್ಲಾನ್ ಎಂಬ ಆರೋಪ ಇದೀಗ ಒಂದು ಕಡೆ ಕೇಳಿ ಬರ್ತಾ ಇದೆ. ಸೊ ಏನಾಗ್ತಾ ಇದೆ ಅಂತಂದ್ರೆ ಒಂದಿಷ್ಟು ಈ 2-3 ದಿನಗಳಿಂದ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಅಶ್ವಿನಿ ಗೌಡ ಅವರೇ ಗೆಲ್ಲಬೇಕು, ಅಶ್ವಿನಿ ಗೌಡ ಅವರೇ ಗೆಲ್ಲಬೇಕು ಅನ್ನುವಂಥದ್ದು ಅವರ ಅಭಿಮಾನಿಗಳು ಒಂದಿಷ್ಟು ಹೇಳ್ತಾ ಇದ್ರು. ಒಂದ್ ಕಡೆ ಇವರ ಅಭಿಮಾನಿಗಳು, ಒಂದ್